ಈ ಸಮಯವನ್ನು ನಾವು ವ್ಯರ್ಥ ಮಾಡಬಾರದು. ಈಮಾನ್ದಾರಿಗಳೇ, ಸಮಯದ ಬಗ್ಗೆ ಯಾವುದೇ ಬೆಲೆ ಇಲ್ಲ. ಸಮಯದ ಬಗ್ಗೆ ಹಜರತ್ ಅಲಿ ಬಿನ್ ಅಬಿ ತಾಲಿಬ್ ರಲಿಯಲ್ಲಾಹು ಅನ್ಹು ಹೇಳ್ತಿದ್ದಾರೆ, ಅಂತ್ಯ ದಿನದಲ್ಲಿ, ಡೇ ಆಫ್ ಜಡ್ಜ್ಮೆಂಟ್ ನಲ್ಲಿ, ಹಶ್ರ್ನ ಮೈದಾನದಲ್ಲಿ ಒಬ್ಬ ಮನುಷ್ಯ ಅತ್ಯಂತ ಟೆನ್ಷನ್ ಆಗುವ ಸಂದರ್ಭ ಯಾವುದು ಗೊತ್ತಾ? ದುನಿಯಾದಲ್ಲಿ ಒಂದು ಶ್ವಾಸೋಚ್ಛ್ವಾಸ ಸುಮ್ಮನೆ ವೇಸ್ಟ್ ಆಗಿದ್ದರ ಬಗ್ಗೆ ಹಶ್ರ್ನ ಮೈದಾನದಲ್ಲಿ ಟೆನ್ಷನ್ ಅಂತೆ. ಒಂದು ಶ್ವಾಸೋಚ್ಛ್ವಾಸ. ಹಾಗಾದರೆ ನಂದು ದಿನಗಳ, ತಿಂಗಳುಗಳ, ವೀಕ್ಗಳ ಎಷ್ಟು ವೇಸ್ಟ್ ಮಾಡಿದ್ದೇನೆ. ನಾನು ಕೇಳ್ತಾ ಇದ್ದೇನೆ, ಒಬ್ಬೊಬ್ಬರಿಗೆ ಕಣ್ಣು ಕೊಟ್ಟಿಲ್ಲ, ಒಬ್ಬೊಬ್ಬರಿಗೆ ಕಾಲು ಕೊಟ್ಟಿಲ್ಲ, ಒಬ್ಬೊಬ್ಬರಿಗೆ ಕಾರು ಕೊಟ್ಟಿಲ್ಲ, ಒಬ್ಬೊಬ್ಬರಿಗೆ ಮನೆ ಕೊಟ್ಟಿಲ್ಲ, ಒಬ್ಬೊಬ್ಬರಿಗೆ ಫ್ಯಾಮಿಲಿ ಕೊಟ್ಟಿಲ್ಲ, ಒಬ್ಬೊಬ್ಬರಿಗೆ ತಂದೆ ಬೇಗನೆ ಸತ್ತು ಬಿಡುತ್ತೆ, ಒಬ್ಬೊಬ್ಬರನ್ನು ವಿಧವೆಗಳಾಗುತ್ತೆ, ಒಬ್ಬೊಬ್ಬರು ಯತೀಮಗಳಾಗುತ್ತಾರೆ, ಅನಾಥರಾಗ್ತಿದ್ದಾರೆ. ಹಲವರಿಗೆ ಒಳ್ಳೆಯ ಚಲೋ ಗಡ್ಡ ಕೊಟ್ಟಿಲ್ಲ, ಕೆಲವೊಬ್ಬರಿಗೆ ರೊಕ್ಕ ಕೊಟ್ಟಿಲ್ಲ, ಕೆಲವೊಬ್ಬರಿಗೆ ಸಮಾಧಾನ ಕೊಟ್ಟಿಲ್ಲ. ಆದರೆ ಎಲ್ಲರಿಗೂ ಕೊಟ್ಟಿರುವಂತ ಒಂದು ವ್ಯವಸ್ಥೆ ಇದೆ. ಯಾವುದು? 24 ತಾಸು ಎಲ್ಲರಿಗೂ ಒಂದೇ ಅಲ್ವಾ? ಅಮೆರಿಕನ್ ಅಧ್ಯಕ್ಷರಿಗೆ 24 ತಾಸು ಅಲ್ವಾ? ಇಲ್ಲಿ ಕೂತ ನನಗೂ 24 ತಾಸು ಅಲ್ವಾ? ದುಡಿಯುತ್ತಿರುವಂತಹ ರೈತನಿಗೂ 24 ತಾಸು ಅಲ್ವಾ? ಎಲ್ಲಿ ವ್ಯತ್ಯಾಸಗಳಾಗ್ತಾ ಇದೆ? ನಾನು ಕೇಳ್ತಾ ಇದ್ದೇನೆ, ನಿನ್ನೆ ಮೊನ್ನೆ ಹೇಳ್ಬೇಡಿ, ಇವತ್ತು ಮಾತ್ರ ತಗೊಳ್ಳಿ, ನಿನ್ನೆದು ಬಿಟ್ಟು ಬಿಡಿ, ಇವತ್ತು ಮಾತ್ರ. ನನ್ನ ಇವತ್ತು ಬೆಳಿಗ್ಗೆ ಫಜರ್ ನಮಾಜಿನಿಂದ ಹಿಡಿದು ಎಲ್ಲಿಯವರೆಗೆ, ಈ ಒಂದು ಸಭೆಯಲ್ಲಿ ಕೂತವರೆಗೆ ನಾನು ಒಳ್ಳೆಯದು ಜಾಸ್ತಿ ಮಾಡಿದ್ದೇನೆ, ಕೆಟ್ಟದ್ದು ಜಾಸ್ತಿ ಮಾಡಿದ್ದೇನಾ? ಬೇರೆಯವರ ಬಗ್ಗೆ ಯೋಚನೆ ಮಾಡಬೇಡಿ, ನಿಮ್ಮದು ಬಗ್ಗೆ, ನಿಮ್ದು ಮಾತ್ರ ಅಲ್ಲಿ ಕೇಳುವುದು. ನಿನ್ನ ಹತ್ರ ನಾಳೆ ಹಸನ್ ಸಾಬ್ ಏನ್ ಮಾಡಿದಿರಿ, ಬಾಬಾ ಸಾಹೇಬ್ ಏನ್ ಮಾಡಿದಿರಿ, ಏನ್ ಕೇಳಲ್ಲ. ಹಶರ್ನ ಮೈದಾನದಲ್ಲಿ ನಿನ್ನ ಬಗ್ಗೆ. ಅಂಬಿಯಾಗಲೇ ನಫ್ಸಿ ನಫ್ಸಿ, ನಾನು ನಂದು ನಂದು ಅಂತ ನೋಡಿಕೊಳ್ಳುವಂತಹ ಕಾಲ. ಯೋಚನೆಗಳಿಲ್ಲ ನಮಗೆ, ಮರಣ ಎಂಬ ಭಯವೇ ಇಲ್ಲ ನಮಗೆ. ಎಲ್ಲಿ ಟೆನ್ಷನ್ ಇದೆ, ಎಲ್ಲಿದೆ? ರೊಕ್ಕ ಸಿಗ್ಬೇಕು, ಹೇಗಾದ್ರೂ ರೊಕ್ಕ ಸಂಪಾದಿಸಿದರೆ ಸಾಕು. ರೊಕ್ಕದಲ್ಲಿ ಸಮಾಧಾನ ಸಿಗ್ತಾ? ರೊಕ್ಕದಲ್ಲಿ ಸಮಾಧಾನ ಪಡೆದವರು ಇದ್ದಾರಾ? ರೊಕ್ಕ ಹೆಚ್ಚು ಪಡೆದವರಿಗೆ ಹೆಚ್ಚು ಸಮಾಧಾನ ಇಲ್ಲ. 5 ಪೈಸೆ ಗತಿ ಇಲ್ಲದವನು ಸಮಾಧಾನದಿಂದ ಬದುಕುವುದನ್ನು ನಾವು ನೋಡ್ತೇವೆ. ಆದರೂ ಕೂಡ ರೊಕ್ಕದ ಹಿಂದೆ ಇರ್ತದೆ. ಈಮಾನ್ದಾರಿಗಳೇ, what is the purpose of our life? ಏನು ನಮ್ಮ ಈ ಲೈಫಿನ ಉದ್ದೇಶ ಏನು? ನಾವು ಮರೆತು ಬಿಟ್ಟಿದ್ದೇವೆ. ಔಲಿಯಾಗಳ ಹತ್ತಿರ ಬರ್ತೇವೆ, ಫಜರ್ ನಮಾಜ್ ಮಾಡದೆ ರಂಜಾನ್ನಲ್ಲಿ ಮಾಡಿದ್ದು, ಅದು ಸಹರಿಗೆ ಎದ್ದಾಗ. ನಂತರ ಔಲಿಯಾಗಳು ನಮ್ಮನ್ನು ಕಬೂಲ್ ಮಾಡ್ತಾರಾ? ಜುಮಾಗಳಲ್ಲಿ ನಾವು ಯಾವಾಗ ಜುಮಾಗೆ ಹೋಗುವುದು? ಲಾಸ್ಟ್ ಮುಗಿಯುವ ಟೈಮ್ನಲ್ಲಿ ಹೋಗಿ ಫಸ್ಟ್ ಇಳಿದು ಬರಬೇಕು. ಈ ರೀತಿ ಅಲ್ವಾ ನಮ್ಮ ಲೈಫ್? ಸಮಯದಲ್ಲಿ ಯಾವುದೇ ರೀತಿಯಲ್ಲೂ ಟೆನ್ಷನ್ ಇಲ್ಲ. ಅಲ್ಲಾಮಾ ಇಮಾಮ್ ರಾಜಿ ರಹಮತುಲ್ಲಾಹಿ ಅಲೈಹಿ ತಫ್ಸೀರುಲ್ ಕಬೀರ್ ದೊಡ್ಡ ಗ್ರಂಥ ಬರೆದವರು.
ಕುರ್ಆನಿನ ಒಂದೊಂದು ಆಯತ್ತುಗಳನ್ನಿಟ್ಟು ಸಾವಿರಾರು ಪುಟಗಳನ್ನು ಬರೆದ ಇಮಾಮ್ ರಾಜಿ ರಲಿಯಲ್ಲಾಹು ಅನ್ಹು. ಆ ರಾಜಿ ರಲಿಯಲ್ಲಾಹು ಅನ್ಹು ಟೆನ್ಷನ್ ಅಂತೆ. ಏಕೆ ಟೆನ್ಷನ್ ಹಜರತ್ ಎಂದು ಕೇಳುವಾಗ ಇಮಾಮ್ ರಾಜಿ ರಲಿಯಲ್ಲಾಹು ಅನ್ಹು ಹೇಳ್ತಾ ಇರುವಂತ ಉತ್ತರ, ನಾನು ಊಟ ಮಾಡುವಂತಹ ಸಮಯದಲ್ಲಿ ನನಗೆ ಇಲ್ಮು ಬರೆಯಲಿಕ್ಕೆ ಟೈಮ್ ಸಿಗಲಿಲ್ಲ ಅಲ್ವಾ ಎಂದು, ಊಟ ಮಾಡುವಾಗ ಟೈಮ್ ವೇಸ್ಟ್ ಆಯಿತು ಎಂದು. ಊಟ ಮಾಡುವಂತ ನಮ್ಮಂತೆ ಯಾವುದೋ ಡಾಬಾದಲ್ಲಿ ಕೂತು 2-3 ತಾಸು ಕೂತು ಊಟ ಮಾಡುವುದಲ್ಲ ಅವರ ಊಟ. 2, 3, 10 ನಿಮಿಷಗಳಲ್ಲಿ ಊಟ ಮುಗಿಯಿತು. ನಂತರ ಹೋಗುವುದವರ ಇಬಾದತ್ತಿಗೆ, ಕಿತಾಬು ಬರೆಯಲಿಕ್ಕೆ. ಅವರು ಬರೆದಿರುವುದಕ್ಕೆ ಇವತ್ತು ನಮ್ಮ ಕೈಯಲ್ಲಿ ಚಲುವಾಗಿ ತಫ್ಸೀರ್ಗಳಿದೆ. ಇಮಾಮ್ ನವವಿ ರಲಿಯಲ್ಲಾಹು ಅನ್ಹು, ಇಮಾಮ್ ನವವಿ ರಲಿಯಲ್ಲಾಹು ಅನ್ಹು ಬದುಕಿರುವುದು ಬರೀ 40 ವರ್ಷ. ಬರೆದಿರುವಂತಹ ಗ್ರಂಥಗಳು 130, 130 ಗ್ರಂಥಗಳು. ಶರಹುಲ್ ಮುಹದ್ದಬ್, ಆ ಮುಹದ್ದಬ್ ಮಾತ್ರ ನೋಡಿದರೆ ಸಾಕು, ಎಷ್ಟು ದೊಡ್ಡ ಗ್ರಂಥಗಳನ್ನು ಬರೆದಿದ್ದಾರೆ. ಸಾವಿರಾರು ಪೇಜ್ಗಳಿರುವಂತಹ ಗ್ರಂಥಗಳು, ಸಣ್ಣ ಸಣ್ಣ ಬಾಲಮಂಗಲ ಟೈಪ್ ಇರುವಂತಹ ಪುಸ್ತಕಗಳೆಲ್ಲ ಬರೆದಿರುವುದು. ರಿಸರ್ಚ್ ಮಾಡಿ, ಅಧ್ಯಯನಗಳನ್ನು ಮಾಡಿ, ಯಾವುದೇ ಮಿಸ್ಟೇಕ್ಗಳಿಲ್ಲದೆ ಬರೆದಿರುವಂತಹ ಇಮಾಮ್ ನವವಿ ರಲಿಯಲ್ಲಾಹು ಅನ್ಹು ಕೊನೆಯ ಕಾಲದಲ್ಲಿ ಮರಣದ ಸಂದರ್ಭದಲ್ಲಿ ಮಲಗಿದ್ದಾರೆ. ಏನಂತ ಯೋಚನೆ ಮಾಡಿದಿರಿ ಇಮಾಮ್ ನವವಿ ರಲಿಯಲ್ಲಾಹು ಅನ್ಹು ಅವರ ಬಗ್ಗೆ? ಇಮಾಮ್ ನವವಿ ರಲಿಯಲ್ಲಾಹು ಅನ್ಹು ಮರಣದ ತನಕ ದಿನಗಳನ್ನು ಎಣಿಸಿದರೆ, ಹುಟ್ಟಿದ ದಿನದಿಂದ ಮರಣದ ದಿನದವರೆಗೆ, ಅಂದರೆ ಡೇಟ್ ಆಫ್ ಬರ್ತ್ ನಿಂದ ಡೇಟ್ ಆಫ್ ಡೆತ್ ತನಕ ಎಣಿಸಿದರೆ, ಆ ದಿನಗಳನ್ನು ಎಣಿಸಿದರೆ, ಲೆಕ್ಕ ಮಾಡಿದರೆ, ಆ ಲೆಕ್ಕಕ್ಕಿಂತ ಜಾಸ್ತಿ ಪುಸ್ತಕಗಳನ್ನು ಬರೆದಿದ್ದಾರೆ, ಕಿತಾಬುಗಳನ್ನು ಬರೆದಿದ್ದಾರೆ. ಹುಟ್ಟಿದಾಗ ಯಾರಾದರೂ ಕಿತಾಬ್ ಬರೀತಾರೆ? ಕಲಿಯಲಿಕ್ಕೆ ಸ್ಟಾರ್ಟ್ ಮಾಡಿರೋದು 17ನೇ ವಯಸ್ಸಿನಲ್ಲಿ ಇಮಾಮ್ ನವವಿ ರಲಿಯಲ್ಲಾಹು ಅನ್ಹು. 10 ವರ್ಷ ಆದರೂ ನಂತರ ಬರೆದಂತಹ ಗ್ರಂಥಗಳ ಮೌಲ್ಯ, ಅದಕ್ಕೆ ಶರಹಗಳನ್ನು ಬರೆದರು, ಅದಕ್ಕೆ ಹಾಶಿಯೆಗಳನ್ನು ಬರೆದರು ಇಮಾಮ್ ನವವಿ ರಲಿಯಲ್ಲಾಹು. ಆ ಇಮಾಮ್ ನವವಿ ರಲಿಯಲ್ಲಾಹು ಅನ್ಹುರವರೊಂದಿಗೆ ಕೇಳಿದ್ರು ಶಿಷ್ಯರು ಬಂದು, ಅರೆ ಹಜರತ್, ನೀವೇಕೆ ಶಾದಿ ಮಾಡ್ತಾ ಇಲ್ಲ, ಏಕೆ ಮದುವೆ ಮಾಡ್ತಾ ಇಲ್ಲ ಎಂದು. ಮೈ ಭೂಲ್ ಗಯಾ, ನನಗೆ ಮರ್ತೋಯ್ತು ಮದುವೆ ಮಾಡಲು ಎಂದು. ಆ ಇಮಾಮ್ ನವವಿ ರಲಿಯಲ್ಲಾಹು ಅನ್ಹು ನಿಕಾಹಿನಲ್ಲಿ ಏನು ಓದಬೇಕು, ನಿಕಾಹ್ ಯಾವ ರೀತಿ ಇರಬೇಕು, ಖುತ್ಬಾ ಯಾವ ರೀತಿ ಇರಬೇಕು, ಯಾವ ರೀತಿಯಲ್ಲಿ ನಿಕಾಹಿನ ಸಭೆ ಇರಬೇಕು, ಎಲ್ಲವನ್ನೂ ಬರೆದಿದ್ದಾರೆ ಅವರ ಗ್ರಂಥದಲ್ಲಿ. ಆ ಇಮಾಮ್ ನವವಿ ರಲಿಯಲ್ಲಾಹು ಅನ್ಹುವಿಗೆ ಸ್ವಂತ ಮದುವೆ ಮಾಡಲಿಕ್ಕೆ ಮರೆತೋಯ್ತು. ಅಷ್ಟು ಕೂಡ ಇಲ್ಮಿನಲ್ಲಿ ಬ್ಯುಸಿ ಆಗಿದ್ರು ಇಮಾಮ್ ನವವಿ. ಆ ಇಮಾಮ್ ನವವಿ ರಲಿಯಲ್ಲಾಹು ಅನ್ಹು ಮರಣದ ಸಂದರ್ಭದಲ್ಲಿ ಅವರ ಕಣ್ಣೀರು ಸುರಿಸುವಂತಹ ಸಂದರ್ಭ. ಶಿಷ್ಯಂದಿರಲ್ಲಿ ಒಬ್ಬರು ಕೇಳಿದ್ರು, ಅರೆ ಇಮಾಮ್ ನವವಿ ರಹಮತುಲ್ಲಾಹಿ ಅಲೈಹಿ, ನೀವೇಕೆ ಅಳ್ತಾ ಇದ್ದೀರಿ? ನಿಮ್ಮ ಕಣ್ಣಿನಿಂದ ಏಕೆ ಕಣ್ಣೀರು ಬರ್ತಾ ಇದೆ? ಏಕೆ ಟೆನ್ಷನ್ ಅಲ್ಲಿ ಇದ್ದೀರಿ? ನನ್ನ ಸಮಯದ ಬಗ್ಗೆ ನನಗೆ ಆಲೋಚನೆ ಆಗ್ತಾ ಇದೆ. ನಾನು ಸಮಯವನ್ನು ವ್ಯರ್ಥ ಮಾಡಿಬಿಟ್ಟಿದ್ದೇನಾ?
ಸಮಯ ನನ್ನಿಂದ ವೇಸ್ಟ್ ಆಯಿತಾ? ಟೈಮ್ ವೇಸ್ಟ್ ಆಯಿತಾ? ಆ ಒಂದು ಸಂದರ್ಭ ಇಮಾಮ್ ನವವಿರವರ ಶಿಷ್ಯಂದಿರು ಕೇಳಿದ್ರು, ನೀವೆಲ್ಲಿ ಟೈಮ್ ವೇಸ್ಟ್ ಮಾಡಿದ್ದೀರಿ? ಬೇಕಾದಷ್ಟು ಗ್ರಂಥ ಬರೆದಿಲ್ವಾ? ನೀವೆಲ್ಲಿ ಒಂದೇ ಒಂದು ತಹಜ್ಜುದ್ ನೀವು ಬಿಟ್ಟಿಲ್ಲ. ಫರ್ಜ್ ನಮಾಜ್ ಅಂತೂ ಜಮಾಅತ್ತಾಗಿಯೇ ಮಸೀದಿಯಲ್ಲೇ ಮಾಡಿದ್ದೀರಿ. ಒಂದೇ ದಿನ ಲುಹಾ ನಮಾಜ್ ಇಶ್ರಾಕ್ ಬಿಟ್ಟಿಲ್ಲ, ಒಂದೇ ರವಾತಿಬ್ ಬಿಟ್ಟಿಲ್ಲ, ನಫಿಲ್ ಬಿಟ್ಟಿಲ್ಲ, ಸುನ್ನತ್ ಬಿಟ್ಟಿಲ್ಲ, ಎಲ್ಲವನ್ನು ತೆಗೆದಿರಿ. ರೋಜಾ ಬಿಟ್ಟಿಲ್ಲ, ಎಲ್ಲವನ್ನು ತೆಗೆದ ನೀವೆಲ್ಲಿ ಟೈಮ್ ವೇಸ್ಟ್ ಮಾಡಿದ್ದೀರಿ? ಆಗ ಇಮಾಮ್ ನವವಿ ರಲಿಯಲ್ಲಾಹು ಅನ್ಹುರವರ ಉತ್ತರ ಏನು ಗೊತ್ತೇ? ಇಮಾಮ್ ನವವಿ ರಲಿಯಲ್ಲಾಹು ಅನ್ಹು ಹೇಳ್ತಾ ಇದ್ದಾರೆ, ನಾನೊಂದು ಸಂದರ್ಭ, ಒಂದು ದಿನ ನಾನು ಅಲ್ಲಾಹನ ದಾರಿಯಲ್ಲಿ ಇಷ್ಟಪಡುವಂತಹ ಒಂದು ಮಿತ್ರನನ್ನು ನೋಡಲು ಬೇಕಾಗಿ ದಮಸ್ಕಸಿನ ಹತ್ತಿರದ ಒಂದು ಊರಿಗೆ ಹೋಗಿದ್ದೆ. ಆ ಊರಿಗೆ ಹೋಗುವಂತಹ ಸಂದರ್ಭದಲ್ಲಿ ನಾನು ಇಲ್ಮನ್ನು ಆಲೋಚನೆ ಮಾಡ್ತಾ ಹೋಗ್ತಾ ಇದ್ದೆ. ಹೋಗುವಂತಹ ಸಂದರ್ಭದಲ್ಲಿ ಒಂದು ಸ್ಥಳದಿಂದ ನಾನು ಬಿದ್ದು ಬಿಟ್ಟೆ. ಒಂದು 3 ಸೆಕೆಂಡ್ ಅಲ್ಲಿ ನಂದು ವೇಸ್ಟ್ ಆಯಿತು. ಬಿದ್ದಾಗ 3 ಸೆಕೆಂಡ್ ವೇಸ್ಟ್ ಆಗಿರುವುದರ ಬಗ್ಗೆ ಮರಣದ ಸಂದರ್ಭದಲ್ಲಿ ಅಳ್ತಾ ಇದ್ದಾರೆ. ಹಾಗಾದರೆ ನಾವೆಷ್ಟು ಅಳಬೇಕು? ನಾವು ಮಾಡುವ ಟೈಮ್ ವೇಸ್ಟ್ಗೆ ಲೆಕ್ಕ ಇದೆಯಾ? ರೀಲ್ಸ್ಗಳನ್ನು ನೋಡುವಾಗ, ಸ್ಟ್ಯಾಟಸ್ಗಳನ್ನು ನೋಡುವಾಗ, ಸ್ಟೋರಿಗಳನ್ನು ನೋಡುವಾಗ, ಯೂಟ್ಯೂಬ್ಗಳಲ್ಲಿ ಶಾರ್ಟ್ ವಿಡಿಯೋಗಳನ್ನು ನೋಡುವಾಗ ಏನು ಫಾಯ್ದೆ ಇದೆ ಅದರಿಂದ? ಏನು ಗಳಿಸಿದ್ದೇವೆ? ಯಾರೋ ಬ್ಲಾಗರ್ ಹಾಕ್ತಿದ್ದೀರಿ, ನೀವು ನೋಡ್ತಾ ಇದ್ದೀರಿ. ಈ ವ್ಯಾಲ್ಯೂ ಆದ ಟೈಮ್ ಕೋಟಿ ಕೊಟ್ಟರೆ ವಾಪಸ್ ಸಿಗುತ್ತಾ? ಸಿಗುತ್ತಾ? ಅಂಬಾನಿ ಪಡೆದಿದ್ದಾನ? ಅದಾನಿ ಎಲ್ಲಿಗಾದ್ರೂ ಏರ್ಪೋರ್ಟ್ ಪಡೆದಿರಬಹುದು, ಟೈಮ್ ಪಡೆದಿದ್ದಾನ? ನಿಮಗೆ ಕ್ಲಾಕ್ ತಗೊಳ್ಬಹುದು, ವಾಚ್ ತಗೊಳ್ಬಹುದು, ಟೈಮ್ ತಗೊಳಕ್ಕಾಗತ್ತಾ? ಇಲ್ಲ. ಆ ಟೈಮ್ ವೇಸ್ಟ್ ಮಾಡುವುದರಲ್ಲಿ ನಮ್ಮಷ್ಟು ಬುದ್ಧಿವಂತರು ಯಾರು ಕೂಡ ಇಲ್ಲ. ನಿಜ ಅಲ್ವಾ? ಇಲ್ಲೇ ನೋಡಿ, ಮಗರಿಬಿಗೆ ಕರೆದಿರುವುದು, 10:30ಗೆ ಸ್ಟಾರ್ಟ್ ಮಾಡಿರೋದು. ನೀವು ಟೈಮ್ ವೇಸ್ಟ್ ಮಾಡಿಲ್ಲ. ನಾನು ನಿಮ್ಮನ್ನು ಬೈತಾ ಇರುವುದಲ್ಲ, ನಾನು ಆತ್ಮ ವಿಮರ್ಶನೆ ಮಾಡ್ತಾ ಇರೋದು. ಮತ್ತೆ ನೀವು ಬೇಜಾರು ಮಾಡಬೇಡಿ ಬೈದಿದ್ದೀರಿ ಅಂತ. ಮತ್ತೆ ಯಾವಾಗ ಇದೆಲ್ಲ ಹೇಳುವುದು? ಹೇಳುವುದು ನಾನು ಸ್ವಲ್ಪ ಖಾರವಾಗಿ ಹೇಳ್ಬಿಡ್ತೇನೆ. ಬರುವ ವರ್ಷ ನನ್ನನ್ನು ಕರೆದಿಲ್ಲ ಅಂದ್ರೆ ನನಗೆ ತೊಂದರೆ ಏನಿಲ್ಲ, ತೊಂದರೆ ಏನಿಲ್ಲ ನನಗೆ. ಬದಲಾಗುವುದು ಯಾವಾಗ ಪ್ರೀತಿಯರೇ? ಬದಲಾಗಬೇಡ, ಬದಲಾಗಬೇಡ. ಯಾವುದೋ ನಾಲ್ಕು ಕಥೆಗಳನ್ನು ಹೇಳಿ ನನಗೆ ಬಯಾನ್ ಮುಗಿಸಕ್ಕೆ ಗೊತ್ತು. ಆದಮ್ ಹವ್ವಾರ ಕತೆ, ಇಬ್ರಾಹಿಂ ಸಾರಾರ ಕತೆ, ರಲಿಯಲ್ಲಾಹು ಅನ್ಹು, ಹುಜೂರ್ ಅವರ ಕತೆ ಹೇಳಿ. ಈ ಕಥೆಗಳನ್ನು ಹೇಳಿ ಏನು ಬದಲಾವಣೆ ಆಯ್ತು ನನ್ನಲ್ಲಿ? ಎಷ್ಟು ಬಯಾನಿಗಳನ್ನು ಕೇಳಿದ್ದೀರಿ? ಎಷ್ಟು ಜುಮಾದಲ್ಲಿ ಬಯಾನಿಗಳು ನಿಮ್ಮ ಕಿವಿಯನ್ನು ಅಪ್ಪಳಿಸಿದೆ? ಏನು ಬದಲಾವಣೆ ಆಯ್ತು ನಿನ್ನಲ್ಲಿ?
ಏನು ಚೇಂಜ್ ಆಯಿತು? ನಿನ್ನ ಮಗನಿಗಾದರೂ ಚಲೋ ಎಜುಕೇಶನ್ ಕೊಟ್ನಾ? ಏನು ಕೊಟ್ಟಿದ್ದೀಯಾ? ನಿನ್ನ ಮಗನ ಅವಸ್ಥೆ ಏನು? ನಿನ್ನ ಮಗಳ ಅವಸ್ಥೆ ಏನು? ನಿನ್ನ ಮನೆಯಲ್ಲಿರುವ ಸಮಸ್ಯೆಗಳೇನು? ಹುಜೂರ್ ಅವರ ಆ ಒಂದು ಪವಿತ್ರವಾದ ಜೀವನ ದರ್ಶನ ನಾವು ಕಲಿಯಬೇಡವಾ? ಫ್ಯಾಮಿಲಿ ಲೈಫ್ ಹೇಗಿದೆ? ಹೇಗಿದೆ ಕುಟುಂಬಗಳು? ಊರಿನಲ್ಲಿ ಕುಟುಂಬಗಳು ಪರಸ್ಪರ ಘರ್ಷಣೆ ಆಗ್ತಾ ಇದೆ, ಅಣ್ಣ ತಮ್ಮಂದಿರು ಜಗಳ ಆಗ್ತಾ ಇದೆ, ಗಂಡ ಹೆಂಡತಿಯರ ಜಗಳಗಳು ಬೀದಿಗೆ ಬರ್ತಾ ಇದೆ. ಏಕಿದು? ಏಕಿದು? ಹುಜೂರ್ ಅವರನ್ನು ಓದ್ತಾ ಇಲ್ಲ, ಹುಜೂರನ್ನು ನಾವು ಕಲಿತಾ ಇಲ್ಲ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ 1400 ವರ್ಷಗಳ ಹಿಂದೆ ಬದುಕಿದ್ದ ಆ ಭವ್ಯಪೂರ್ಣವಾದ ಬದುಕನ್ನು ಆಲೋಚಿಸಿ ನೋಡಿ. ಹುಜೂರ್ ರಹಮತುಲ್ ಆಲಮೀನ್, ಜಗತ್ತಿಗೆ ರಹಮತ್ ಹುಜೂರ್. ಈ ಜಗತ್ತನ್ನು ಸೃಷ್ಟಿಸಲು ಕಾರಣಕರ್ತ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಲೌಲಾಕ ಲೌಲಾಕ ಲಮಾ ಖಲഖತುಲ್ ಅಫ್ಲಾಕ್. ಹುಜೂರ್ ತಮ್ಮನ್ನ ನಾನು ಸೃಷ್ಟಿಸ್ತಾ ಇಲ್ಲ ಅಂದ್ರೆ ಈ ಭೂಮಿ, ಆಕಾಶ, ಚಂದ್ರ, ನಕ್ಷತ್ರ, ಸೂರ್ಯ ಯಾವುದನ್ನು ನಾನು ಸೃಷ್ಟಿಸ್ತಾ ಇರಲಿಲ್ಲ, ಎಲ್ಲವೂ ತಮಗೆ ಬೇಕಾಗಿ. ಆ ಹುಜೂರ್ ತಮ್ಮ ಪ್ರೀತಿಯ ಪತ್ನಿ ಖದೀಜಾ ರಲಿಯಲ್ಲಾಹು ಅನ್ಹಾರವರ ಹತ್ರ ಹೋಗಿ ಜಗಳ ತೆಗೆದವರಲ್ಲ. ಹುಜೂರ್ಗೆ ಹೇಳ್ಬೋದು, ನಾನು ಹುಜೂರ್, ಮೇ ಹುಜೂರ್ ಹೂ ಅಂತ ಹೇಳ್ಬೋದು. ಹೇಳಿಲ್ಲ ಒಮ್ಮೆಯೂ ಕೂಡ. ಆಯಿಷಾ ರಲಿಯಲ್ಲಾಹು ಅನ್ಹಾರವರ ಹತ್ತಿರ ಹೋಗಿ ಜಗಳ ತೆಗೆದಿಲ್ಲ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಹೆಚ್ಚಿನ ಊರುಗಳಲ್ಲಿ ಜಗಳಗಳ ಬೇಸಿಕ್ ಎಲ್ಲಿದೆ ಅಂದ್ರೆ ಕುಟುಂಬಗಳಲ್ಲಿದೆ. ಕುಟುಂಬದಲ್ಲಿ ಜಗಳಗಳಾಗ್ತಾ ಇದೆ, ಸಮಾಧಾನ ಇಲ್ಲ. ಆಯಿಷಾ ರಲಿಯಲ್ಲಾಹು ಅನ್ಹಾರವರು ರಿಪೋರ್ಟ್ ಮಾಡುವಂತಹ ಹದೀಸ್ನಲ್ಲಿ ಕಾಣಬಹುದು ನಮಗೆ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಿದ್ದಾರೆ, ಖೈರುಕುಂ ಖೈರುಕುಂ ಲಿ ಅಹ್ಲಿ, ನಿಮ್ಮಲ್ಲಿ ಒಳ್ಳೆಯವರು ಯಾರು ಅಂತ ಹೇಳಿದರೆ, ನಿಮ್ಮಲ್ಲಿ ಒಳ್ಳೆಯವರು ಯಾರು ಅಂತ ಹೇಳಿದರೆ ನಿಮ್ಮ ಹೆಂಡತಿಯರೊಂದಿಗೆ ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಸ್ವಭಾವದಲ್ಲಿರುವವರು. ಹೆಂಡತಿಯರು ಅಂದ್ರೆ ನಿಮ್ಮ ಗುಲಾಮರು ಅಂತ ತಿಳ್ಕೊಂಡಿದ್ದೀರಾ? ನಿಮ್ಮ ಕೆಲಸಕ್ಕೆ ಫ್ರೀಯಾಗಿ ಸಿಕ್ಕಿದವರು ಅಂತ ತಿಳ್ಕೊಂಡಿದ್ದೀರಾ? ಏನು ಇಸ್ಲಾಮಿನ ರೂಲ್ಸ್, ಏನ್ ಇಸ್ಲಾಮಿಕ್ ರೂಲ್ಸ್? ನಾ ಎಲ್ಲ ಹೇಳಿಬಿಟ್ರೆ ನಿಮಗೆ ಮತ್ತೆ ಮನೆಗೆ ಹೋಗಕ್ಕಾಗಲ್ಲ. ಪ್ರೀತಿಯರೇ, ತಿಳ್ಕೊಳ್ಬೇಕು, ಹೆಂಡತಿಯರನ್ನು ಬೈಯೋದಲ್ಲ, ಹೆಂಡತಿಗೆ ಬೇಕಾಬಿಟ್ಟು ಜಗಳ ತೆಗೆಯುವುದಲ್ಲ ಇಸ್ಲಾಂ.